ಸೊ ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು BR ಹಿಲ್ಸ್ಗೆ ಹೋಗ್ತಾ ಇದ್ದೆ. ಸೊ ಹಾಗೆ ಮಧ್ಯದಲ್ಲಿ ಬಂದರೆ ಇಲ್ಲಿ ನಿಮಗೆ ರೋಡ್ ಸೈಡ್ ಇದೆಯಲ್ಲ, ಇಲ್ಲೊಂದು ಕೆರೆ ಇದೆ, ಸೂಪರಾಗಿದೆ ಮತ್ತು ನೋಡಿ ಸಖತ್ತಾಗಿದೆ. ಸೊ ಈ ಸೈಡು ಸ್ವಲ್ಪ ರೋಡ್ ರಿಪೇರಿ ಮಾಡ್ತಾಯಿದ್ದಾರೆ. ಬರೋರು ಬಂದರೆ ಇನ್ನೊಂದು 10 ಡೇಸ್ ಬಿಟ್ಟು ಬನ್ನಿ, ಯಾಕೆಂದರೆ ತುಂಬ ರೋಡು ಸಿಕ್ಕಾಪಟ್ಟೆ ಕಂಜೆಕ್ಷನ್ ಇದೆ. ಸೊ ಓಕೆ ನೋಡಿ, ಇಲ್ಲೊಂದು ಕೆರೆ ಇದೆ, ಸಖತ್ತಾಗಿದೆ ಮಾತ್ರ. ಬನ್ನಿ ತೋರಿಸ್ತೀನಿ ಹೆಂಗಿದೆ ಅಂದ್ಬಿಟ್ಟು. ನೋಡಿ, ನಾವು ಬಂದಾಗ ಇದೊಂದೇ ಗಾಡಿ ಬಂದಿದ್ದು ಅಲ್ಲಿಂದ. ಸೊ ನೋಡಿ ಹೆಂಗಿದೆ ಇಲ್ಲಿ, ಸಖತ್ತಾಗಿದೆ ಮಾತ್ರ ಇಲ್ಲಿ. ಸೊ ಅಲ್ಲಿ ನೋಡಿ ರಿಯಲಿಸ್ಟಿಕ್ಕಾಗಿ ನೋಡೋಕೆ ಸಖತ್ತಾಗಿ ಕಾಣುತ್ತೆ ಮಾತ್ರ. ಸೊ ಆ ಸೈಡು ಆನೆಗಳಿದೆಯಲ್ಲ, ಆನೆಗಳು ಬಂದು ಅಲ್ಲಿ ನೀರು ಕುಡಿತಿದೆ ಅಲ್ಲಿ ಆ ಸೈಡ್ ಇದೆಯಲ್ಲ ಅಲ್ಲಿ. ಸೊ ಆ ಸೈಡ್ಗೆ ಜಾಗ ಇಲ್ಲ ಹೋಗೋಕ್ಕೆ. ಸೊ ನೋಡಿ ಸುತ್ತಮುತ್ತ ಬೆಟ್ಟ ಇದೆ ನೋಡಿ, ಸ್ವಲ್ಪ ಬಿಸಿಲಿದೆ ಇಲ್ಲಿ ಕಾಣ್ತಾ ಇಲ್ಲ. ಸೊ ನೋಡಿ ಇಲ್ಲೆಲ್ಲ ಬೆಟ್ಟ. ಸೊ ಅಲ್ಲಿದೆಯಲ್ಲ ಅದೇ ಮೇನ್ ಬೆಟ್ಟ ಅನಿಸುತ್ತೆ. ಇಲ್ಲಿ ಜಾಗ ಇದೆ ಇಳಿಯೋಕ್ಕೆ, ಅಲ್ಲಿ ಹೋಗ್ಬೋದು. ಬಟ್ ಏನಂದರೆ ಸೇಫ್ಟಿ ಇಲ್ಲ, ಯಾರೂ ಇಲ್ಲ. ಸೊ ನೋಡಿ ಬೇಲಿ ಬೇರೆ ಹಾಕಿದ್ರೆ ಇಲ್ಲಿ ಯಾವುದೋ ಪ್ರಾಣಿಗಳು ಹೋಗ್ಬಾರ್ದು ಅಂದ್ಬಿಟ್ಟು, ಕರೆಂಟ್ ಬೇಲಿ. ಸೊ ಓಕೆ ಬನ್ನಿ ಇವಾಗ ಮೇಲ್ಗಡೆ ಹೋಗೋಣ ದೇವಸ್ಥಾನಕ್ಕೆ. ಸೊ ಆ್ಯಕ್ಚುಲಿ ಏನಂದರೆ ನಿಮಗೆ ಎಲ್ಲೂ ಫೋಟೋ ವೀಡಿಯೋ ಮಾಡೋಂಗಿಲ್ಲ, ಒಳಗಡೆ ಗಾಡಿನೂ ಕೂಡ ನಿಲ್ಸಂಗಿಲ್ಲ. ಸೊ ನಾನು ಬೈಕಲ್ಲಿ ಹೋಗ್ತಾ ಇದ್ದೀನಿ ಈಗ. ಸೊ ನೋಡಿ ಎಲ್ಲ ಗೇಟ್ ಹಾಕಿದ್ದಾರೆ ಆನೆ ಬರಬಾರ್ದು ಅಂತ. ಸೊ ಇವಾಗ ಒಂದು ಗೌರ್ಮೆಂಟ್ ಬಸ್ ಆಯಿತು. ಸೊ ಬಸ್ಸಲ್ಲಾದರೆ ಬನ್ನಿ, ಗಾಡಿ ಮತ್ತು ಕಾರ್ಗಳಲ್ಲಿ ಸ್ವಲ್ಪ ರೋಡ್ ರಿಪೇರಿ ಮಾಡ್ತಾ ಇದ್ದಾರೆ, ಸ್ವಲ್ಪ ನೋಡ್ಕೊಂಡು ಬರಬೇಕಾಗತ್ತೆ. ಸೊ ನೋಡಿ ಹೇಗಿದೆ ಕಾಡು. ಸೊ ಇಲ್ಲಂತೂ ಪ್ರಾಣಿಗಳು ಇದ್ದೇ ಇರುತ್ತೆ, ಸ್ವಲ್ಪ ಕೇರ್ಫುಲ್ಲಾಗಿ ಬರಬೇಕು ಬೈಕಲ್ಲಿ ಬಂದರೆ, ಆನೆಗಳು ಅಟ್ಯಾಕ್ ಮಾಡೋ ಸಾಧ್ಯತೆ ಇರುತ್ತೆ. ಸೊ ನೋಡಿ ಸೊ ಆ್ಯಕ್ಚುಲಿ ಈ ಕಡೆ ಹೋದರೆ ನಿಮಗೆ ಕೊಳ್ಳೇಗಾಲ ರೂಟ್ ಹೋಗುತ್ತೆ. ಸೊ ನೋಡೋಣ, ಇದೇ ರೂಟಲ್ಲಿ ಹೋಗ್ಬೋಣ ಇವಾಗ, ಯಾಕೆಂದರೆ ರೋಡ್ ಸ್ವಲ್ಪ ತುಂಬ ಇದಿದೆ, ಕಲ್ಲಿದೆ. ಸೊ ಇದೆ ನೋಡಿ ಚೆಕ್ ಪೋಸ್ಟು, ಇಲ್ಲೆಲ್ಲ ವೀಡಿಯೋ ಗಿಡಿಯೋ ಏನು ಮಾಡೋಂಗಿಲ್ಲ, ಮುಂದೆ ನೋಡಿದ್ರೆ ಬೈತಾರೆ. ಸೊ ನೋಡಿ ಹೇಗಿದೆ ಇಲ್ಲಿ. ಸೊ ಓಕೆ ನೋಡಿ ಫೈನಲಾಗಿ ಬಂದ್ವಿ ಒಳಗಡೆ. ಸೊ ಕಾಡು ಮಧ್ಯೆ ಎಲ್ಲೂ ನಿಲ್ಸಂಗಿಲ್ಲ, ಮತ್ತು ಏನು ಫೋಟೋ ಗಿಟೋ ತೆಗಿಯಂಗಿಲ್ಲ. ಅಷ್ಟೊಂದು ಇದು ಮಾಡಿದ್ದಾರೆ ಸೆಕ್ಯೂರು. ಫೈನ್ ಹಾಕ್ತಾರೆ, 1000 ರೂಪಾಯಿ ಫೈನ್ ಅಂತೆ. ನೋಡಿ ಹೇಗಿದೆ ಬೆಟ್ಟದ ಮೇಲೆ. ಸೊ ಇಲ್ಲಿಂದನೇ ದೇವಸ್ಥಾನ ಕಾಣ್ತಾ ಇದೆ. ಸೊ ಏನು ಕಾಣ್ತಾ ಇದೆ ನೋಡಿ ಅದೇ.
ಸೊ ಏನು ಚೆಕ್ ಪೋಸ್ಟಿಂದ ಇದೆಯಲ್ಲ, ಚೆಕ್ ಪೋಸ್ಟಿಂದ ರೋಡ್ ತುಂಬ ಚೆನ್ನಾಗಿದೆ, ಆರಾಮಾಗಿ ಬರ್ಬೋದು. ಸೊ ನಾನು ಬಂದಾಗ ಮೊದಲು ಒಂದು ಸಲ ರೋಡೆಲ್ಲ ಸ್ವಲ್ಪ ಡ್ಯಾಮೇಜ್ ಇತ್ತು ಮಧ್ಯ ಮಧ್ಯ, ಇವಾಗಂತೂ ಸೂಪರಾಗಿದೆ ರೋಡ್ ಮಾತ್ರ. ಸೊ ನೋಡಿ ಇಲ್ಲೆಲ್ಲ ಗಿರಿಜನರು ಜಾಸ್ತಿ, ಕಾಡು ಜನರು ಇರೋದು. ಸೊ ಇಲ್ಲೆಲ್ಲ ನಿಮಗೆ ಚಕ್ಕೋತ ಮತ್ತು ಬೆಟ್ಟದ ನೆಲ್ಲಿಕಾಯಿ ಅದೆಲ್ಲ ಸಿಗುತ್ತೆ. ಹುಡುಗರೆಲ್ಲ ಸ್ಕೂಲ್ ಹೋಗ್ತಾ ಇದ್ದಾರೆ. ಇಲ್ಲ ಇಲ್ಲಿ ಆನೆಗಿನೇ ಬರಲ್ವೇನೆ ಇಲ್ಲಿ ಕೇಗುಡಿಗ? ಹೌದಾ? ಯಾವ ಸ್ಕೂಲ್ ನೀವು? ಚಿಕ್ಕೇತು. ಇದು ಮುರಾರ್ಜಿ ಸ್ಕೂಲಲ್ಲಿ ಬರುತ್ತೆ? ಹಿಂಗೆ ಹೋಗ್ಬೇಕಾ? ಇಲ್ಲಿಂದನೇ ಹೋಗ್ಬೇಕಾ? ಹಾಂ, ಅಲ್ಲಿಂದ ಹೋಗ್ಬೇಕಾ? ಓಕೆ. ಸೊ ನೋಡಿ, ಇದು ಬಿಳಿಗಿರಿ ರಂಗನ ಬೆಟ್ಟದಲ್ಲಿರೋ ಮುರಾರ್ಜಿ ಸ್ಕೂಲು ಹೇಗಿದೆ. ನಮ್ಮ ಸಡ್ಕೊಂಡ್ ಮಗ ಇಲ್ಲೇ ಓದ್ತಾ ಇರೋದು. ಸೊ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಯಾವುದೇ ಥರ ಮೊಬೈಲ್ ಗಿಬೈಲ್ ಏನು ಯೂಸ್ ಮಾಡೋಂಗಿಲ್ಲ, TV ಗಿವಿ, ಬರೀ ಆಟ ಓದು ಅಷ್ಟೇ. ಸೊ ನೋಡಿ, ಇದೇ ಮುರಾರ್ಜಿ ಸ್ಕೂಲು. ಸೊ ಪರ್ಮಿಷನ್ ತಗೊಂಡು ಇವನ್ನ ಕರ್ಕೊಂಡು ಹೋಗ್ತಾ ಇದೀವಿ ಈಗ. ಸೊ ಓಕೆ, ಬನ್ನಿ ಹೋಗೋಣ.
ಇಲ್ಲೇ ಆನೆಗಳು ಬರ್ತಾವ.
ಎಲ್ಲಿ ಇಲ್ಲಿ
ಹಾಂ, ಇಲ್ಲಿ.
ನೋಡ್ತೀವಿ ಡೈಲಿ ಹಂಗಾರೆ?
ಹಾಂ, ಡೈಲಿ ಎಲ್ಲ ಒಂದೊಂದು ವಾರ ನೈಟ್ ನೈಟ್ ಒಂದು 10 ಗಂಟೆ 11 ಗಂಟೆ.
ಇಂತ ನೈಟು?
ಹಾಂ.
ಅದೇ ಒಂದ್ಸಲಿ ನಿಮ್ಮ ಯಾವುದೋ ವೀಡಿಯೋದಾಗ ಹಾಕಿದೆಲ್ಲ ತೋರಿಸ್ತಲ್ಲ ಒಂದ್ಸಲಿ ಕ್ಲಾಸ್ ಒಳಕ್ಕೆ.
ಹಾಂ, ಅದು ಇಲ್ಲಿಗೆ ಬಂದಿದೆ.
ಸೊ ನೋಡಿ, ಬಿಳಿಗಿರಿ ರಂಗನ ಬೆಟ್ಟದಲ್ಲಿರೋ ಕೊಳ. ಸೊ ಇಲ್ಲಿ ಬಂದು ಇಲ್ಲೇ ಸೀದಾ ಹತ್ಕೊಂಡು ಇಲ್ಲಿಂದ ಹೋಗ್ಬೋದು. ಸ್ಟೆಪ್ ಇದೆ ಅಲ್ವಾ ಇಲ್ಲಿ? ಸೊ ನೋಡಿ ಇಲ್ಲಿ ಕೊಳ ಇದೆ. ಸೊ ನೀವು ಮುಡಿ ಗಿಡಿ ಮಾಡಿಸ್ತೀನಿ ಅಂದರೆ ಇಲ್ಲಿ ಬಂದು ಮಾಡಿಸ್ಬೋದು. ಸೊ ಇಲ್ಲೇ ಇಲ್ಲಿ ಗಂಟನೂ ಬರುತ್ತೆ ಕಾರ್ ಗೀರೆಲ್ಲನೂ. ಸೊ ಏನಾದ್ರು ನಡ್ಕೊಂಡು ಬರಬೇಕು ಅಂದರೆ ಅಲ್ಲಿಂದ ಇಲ್ಲಿ ನಡ್ಕೊಂಡು ಬರಬೇಕು. ಸೊ ಓಕೆ, ಬನ್ನಿ ಈಗ ಮೇಲ್ಗಡೆ ಹೋಗೋಣ. ಅದೇ ಥರದ ಮೊಬೈಲ್ ಗಿಬೈಲ್ ಯೂಸ್ ಮಾಡೋಂಗಿಲ್ಲ. ಮುರಾರ್ಜಿ ಸ್ಕೂಲ್ ಫ್ರೀ ಅಲ್ವಾ ಅನ್ಸಂತಿದ್ದು? ಫ್ರೀ ಅಂತೆ. 90% ಬಂದ ನಮ್ಮ ಇವ್ರ ಅಣ್ಣ ದೊಡ್ಡವನು, ಅವನಿಗೆ ಇಂಜಿನಿಯರ್ ಓದ್ತಿರೋದವನೀಗ ಸೈನ್ಸು ಸೈನ್ಸ್ ತಗೊಂಡು ಓದ್ತಾನೆ.
ಹ್ಞೂ ಹ್ಞೂ
ಒಳ್ಳೆ ಎಜುಕೇಷನ್ ಇದೆ, ಫ್ರೀ ಇದೆ. ಸೊ ಈ ವಾತಾವರಣದಲ್ಲಿ ಬೆಳೆದ್ರೆ ಮಕ್ಕಳು ಚೆನ್ನಾಗಿರುತ್ತೆ. ಯಾಕೆಂದರೆ ಏನು ಮೊಬೈಲ್ 10ನೇ ಕ್ಲಾಸ್ ಕಂಡು ಏನು ಮೊಬೈಲ್ಗೆ ಬರಲಿಲ್ಲ. ಇಲ್ಲಿ ಎಷ್ಟನೇ ಕ್ಲಾಸ್ ಮೇಲೆ ಸೇರಿಸ್ಕೊಳ್ಳೋದು? ಐದನೇ ಕ್ಲಾಸ್ ಮೇಲೆ.
ಹಾಂ, 5ನೇ ಕ್ಲಾಸ್ಗೆ ಎಕ್ಸಾಮ್ ಬರ್ಬಿಟ್ಟು 6ನೇ ಕ್ಲಾಸು.
ಹಾಂ, 6ನೇ ಕ್ಲಾಸ್ ಸೇರ್ಕೋಬೇಕು. ಬಟ್ಟೆ ಗಿಟ್ಟೆ ಎಲ್ಲ ನಾವೇ ಹಾಕೋಬೇಕಾ?
ಹಾಂ.
ನಾನ್ ವೆಜ್ಜು ಕೊಡ್ತಾರಲ್ಲ?
ಹ್ಞೂ, ವಾರಕ್ಕೊಂದ್ಸತಿ.
ನಾನ್ ವೆಜ್ಜು ವೆಜ್ಜು ಏನು ಮಟನ ಚಿಕನ?
ಚಿಕನ್.
ಚಿಕನ್ನು. ನೋಡಿ ಎಲ್ಲ ಥರ ಸ್ಪೆಷಾಲಿಟಿ ಚೆನ್ನಾಗಿದೆ ಮಾತ್ರ. ಸೊ ಇಲ್ಲಿ ಲಕ್ಕು ಹೋದವರು. ಸೊ ಓಕೆ, ಬನ್ನಿ ಈಗ ಮೇಲ್ಗಡೆ ಹೋಗೋಣ. ಸೊ ಇವನು ಆ್ಯಕ್ಚುಲಿ ಪರ್ಮಿಷನ್ ಕೇಳ್ಕೊಂಡು ಬಿಡ್ತೀನಿ ಅಂದರು. ಹೋಗಪ್ಪ ಆರಾಮಾಗಿ ಅಂದರು. ಏನೋ ಈಗ ಎಕ್ಸಾಮ್ ನಡೀತಾ ಇದೆ, ಸೆಂಡ್ ಆಫ್ ಅಂತ ಇವತ್ತು, ಅದಕ್ಕೋಸ್ಕರ ಸರಿ ಹೋಗಿ ಬಾ ತಿರ್ಗಾಡ್ಕೊಂಡು ಒಂದು ಬಿಡ್ತಾರೆ ಆವಾಗ ಅವಾಗಂತೆ. ಸೊ ಕರ್ಕೊಂಡು ಹೋಗ್ತಾರೆ. ಸೊ ಓಕೆ, ಬನ್ನಿ ಮೇಲ್ಗಡೆ ಹೋಗೋಣ. ಸೊ ಓಕೆ, ಬನ್ನಿ ಬೆಟ್ಟದ ಮೇಲೆ ಹೋಗ್ತಾ ಇದೀವಿ ಈಗ, ಹೋಗೋಣ. ಸದ್ಯ ಒಬ್ಬನೇ ಅಂದ್ಕೊಂಡೆ, ಇವನು ಸಿಗ್ತಾ ಸದ್ಯಕ್ಕೆ ಪರ್ಮಿಷನ್ ಕೊಟ್ಟು ಕರ್ಕೊಬಂದಿದ್ದೀನಿ. ಸೊ ಬೇಸಿಗೆ ಆಗಿರೋದ್ರಿಂದ ಎಲ್ಲ ಚಿಗುರು ಒಂದೊಂದು ಕಡೆ ಈಗ ಚಿಗುರುತಾ ಇದೆ, ಎಲ್ಲ ಒಣಗೋಗಿದೆ.
ಕಾರು ನಿಲ್ಸ್ತಾ ಇದೀವಿ. ವಾವ್, ನೋಡು ಏನು ಸಖತ್ತಾಗಿ ಕಾಣ್ತೈತೆ. ನಾವೆಲ್ಲ ಮಳೆಗಾಲದಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅಲ್ವಾ? ಈಗೆಲ್ಲ ಒಣಗೋಗ್ಬಿಟ್ಟೈತೆ. ಅಲ್ಲಿ ನೋಡಿ, ಇಲ್ಲಿ ಮೋಡ ಇರೋದು ನೋಡಿ ಹೆಂಗೆ ಕಾಣಿಸ್ತದೆ ಮೋಡ, ಅದೆಲ್ಲ ನೆರಳು ನೆರಳು. ಆ ಕೆರೆ ಕಾಣುತ್ತಲ್ಲ ಅದೇ ಅಲ್ವಾ ನಾವು ಬರ್ತೀವಲ್ಲ, ಅದೇ ಫಸ್ಟು ನೋಡ್ತೀವಲ್ಲ ಅದೇ ಕೆರೆ ಅನ್ಸುತ್ತಲ್ವ ಅದು?
ಹ್ಞೂ.
ಅದೇ ಇದ್ರ ಹತ್ರ. ಹ್ಞೂ, ಕರೆಕ್ಟ್ ಅದೇನೇ ಅದು.
ಅಲ್ಲಿ ಅಲ್ಲಿ ಆ ಮಾಮೂಲಿ ನಮ್ಮ ಥರನೇ ಮೊರಾರ್ಜಿ ಕಿತ್ತೂರಾಣಿ ಚೆನ್ನಮ್ಮ ಅಂತ.
ಹ್ಞೂ, ಅಲ್ಲೊಂದು ಸ್ಕೂಲ್ ಐತೆ ಅಲ್ಲಿ, ಅದೇ ತಾನೇ ಅದು.
ಅಲ್ಲಿ ಈ ಕಡೆ ಕಟ್ಟ.
ಚೆನ್ನಾಗೈತೆ ನೋಡಿ ಇಲ್ಲಿ, ಸಖತ್ತಾಗೈತೆ. ಅದು ಬೆಟ್ಟಗಳೇ
ಹಾಂ.
ಮೋಸ್ಟ್ಲಿ, ಅದು ಮಹದೇಶ್ವರ ಬೆಟ್ಟ ಅನಿಸುತ್ತೆ. ಸೊ ನೋಡಿ ಬೆಟ್ಟದ ಹತ್ರ ಬಂದ್ವಿ, ಜನ ಯಾರು ಇಲ್ಲ. ಸೊ ಓಕೆ ನೋಡಿ, ಈಗ ದೇವಸ್ಥಾನದ ಪಾದ ಹತ್ರ ಬಂದಿದ್ದೀವಿ, ಮೇಲಕ್ಕೆ ಹೋಗೋಣ ಬನ್ನಿ ಈಗ. ಸೊ ಜನ ಜಾಸ್ತಿ ಯಾರು ಇಲ್ಲ ನೋಡಿ, ಫುಲ್ಲೆಲ್ಲ ಖಾಲಿ ಖಾಲಿ ಹೊಡಿತಿದೆ ಐತೆ ದೇವಸ್ಥಾನದ ಒಳಗಡೆ. ಹೈಟ್ ಐತಲ್ವಾ, ಅದಕ್ಕೆ ಕೋಲ್ಡು. ನೋಡಿ ಗುರುವಾರ ಬಂದಿರೋದ್ರಿಂದ ಜನ ತುಂಬ ಕಡಿಮೆ ಇದ್ದಾರೆ, ಪ್ರಶಾಂತವಾಗಿದೆ. ಈ ಟೈಮಲ್ಲಿ ಬಂದರೆ ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಈಗೆಲ್ಲ ಸಖತ್ತಾಗಿ ಡೆವಲಪ್ ಮಾಡಿದ್ದಾರೆ ನೋಡಿ, ಯಾವ ಥರ ಮಾಡಿದ್ದಾರೆ ನೀಟಾಗಿ. ಎಲ್ಲ ಮಣ್ಣಿತ್ತು ಫಸ್ಟು, ನೀಟಾಗಿ ಕಟ್ಟಿದ್ದಾರೆ ಈಗ. ಬಾಬಾ 10:30 ಗಂಟೆ ಬಾಗಿಲು ತೆಗೆಯೋದು. ಸೊ ಓಕೆ, ಅದಕ್ಕೆ ಇಲ್ಲಿ ಬಂದು ನೋಡಿ, ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಸೊ ಇಲ್ಲಿ ನಾವು ವರ್ಷ ವರ್ಷ ಮೊದಲೆಲ್ಲ ಬರ್ತಾಯಿದ್ವು, ನಮ್ಮ ಮನೆ ದೇವ್ರು ಇದ್ದೇನೆ. ಆ್ಯಕ್ಚುಲಿ ಇವಾಗ ಸ್ವಲ್ಪ ಟೈಮ್ ಇಲ್ಲದೆ ಇರೋದ್ರಿಂದ ಬರೋಕ್ಕಾಗ್ತಿಲ್ಲ ಅಷ್ಟೇ. ಸೊ ಅವಾಗವಾಗ ಬರ್ತೀವಿ, ಫ್ಯಾಮಿಲಿ ಎಲ್ಲ ಬರೋಕ್ಕಾಗ್ತಾಯಿಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಇಲ್ಲಿಂದ ನೋಡಿದ್ರೆ ಫುಲ್ ವ್ಯೂ ಕಾಣುತ್ತೆ. ಸೊ ಊಟ ಕೂಡ ಇದೆ 12 ಗಂಟೆ ಮೇಲೆ ಅನಿಸುತ್ತೆ ಅಲ್ವಾ? ಎಲ್ಲೋ ಕಡಿಮೆ ಜನ, ಅಷ್ಟು ಬೆರಳೆಣಿಕೆಯಲ್ಲಿ. ಕೋತಿಗಳೆಲ್ಲ ಹಿಂಗಡೆ ಅಟ್ಯಾಕ್ ಮಾಡ್ತಾಯಿದೆ. ಸೊ ನೋಡಿ ಹೇಗಿದೆ ಇಲ್ಲಿ. ಸೊ ನೋಡಿ ಆ ಸ್ಪಾಟ್ಗಳಲ್ಲಿ ಕರಡಿ, ಚಿರತೆಗಳು, ಆನೆಗಳೆಲ್ಲ ಬಂದು ಬರುತ್ತೆ ಇಲ್ಲಿ. ಸೊ ಇವಾಗಿಲ್ಲ, ಮಾರ್ನಿಂಗ್ ಟೈಮ್ ಬಂದರೆ ಬರುತ್ತೆ. ಸೊ ನೋಡಿ ಹೇಗೆ ಸಖತ್ತಾಗಿ ಕಾಣ್ತಾ ಇದೆ. ಸುತ್ತಮುತ್ತ ಎಲ್ಲಿ ನೋಡಿದ್ರು ಬೆಟ್ಟ ಬೆಟ್ಟ ಬೆಟ್ಟ.
ದೇವಸ್ಥಾನ ಸುತ್ತಮುತ್ತ ಹೀಗಿದೆ.
ಬೆಟ್ಟ.
ಹಾಂ.
ಅದೊಂದು ಪೋಡು.
ಹಾಂ.
ಪೋಡು.
ಮನೆ ಸಪ್ರೇಟಾಗಿ. ಅದು ನಾವು ಬಂದಿದ್ದು ರೋಡು ಅಲ್ಲಿ.
ಹಾಂ.
ಆ ರೋಡು, ಕೆರೆಯಿಂದ ಆ ರೋಡು. ಸೊ ನೋಡಿ, ಈ ದೇವಸ್ಥಾನ ಓಪನ್ ಇಲ್ಲ, 10:30ಗಂತೆ ಓಪನ್ನು. ಸೊ ಡೈಲಿ ಹಿಂಗೆ ಇರಲ್ಲ, ಡೈಲಿ ಓಪನ್ ಇರುತ್ತೆ. ರಶ್ ಜನ ಇದ್ದಾಗ, ಜನ ಇಲ್ಲ ಅಂದರೆ 10:30ಗಂತೆ ಓಪನ್. ಸೊ ಇದು ಹೇಗಿದೆ ಇಲ್ಲಿ. ಆ್ಯಕ್ಚುಲಿ ಈ ಬಾಗಿಲು ನಿಮಗೆ ದೇವಸ್ಥಾನ ಬರ್ತಾ ಇರ್ತಿರಲ್ಲ, ಅಲ್ಲಿಂದನೇ ಕಾಣುತ್ತೆ. ಸೊ ಇದೇ ಎಂಟ್ರೆನ್ಸ್ ರೋಡ್ ಸೈಡಲ್ಲಿ ಕಾಣುತ್ತಲ್ಲ ಅಲ್ಲಿಂದ. ಸೊ ಓಕೆ ಸ್ನೇಹಿತರೆ, ಕೊನೆಗೆ ನೋಡ್ಕೊಂಡು ಬಂದ್ವಿ ಬೆಟ್ಟದ ಮೇಲೆಲ್ಲ. ಸೊ ಈಗ ಹೋಗ್ತಾ ಇದ್ದಾನೆ ನಮ್ಮ ಹುಡುಗ, ಅವನ್ನ ಕಳಿಸ್ಬಿಟ್ಟು ಸೊ ಇಲ್ಲಿ ನಾನು ಹೊರಡ್ತೀನಿ ಈಗ. ಸಂತು ಬಾಯ್. ಸೊ ಓಕೆ ಬನ್ನಿ. ಸೊ ಓಕೆ, ಫೈನಲಿ ನಮ್ಮ ಹುಡುಗನ ಜೊತೆ ತಿರ್ಗಾಡ್ಕೊಂಡು ಬಂದ್ವಿ. ಸೊ ನೋಡಿ ಇಲ್ಲಿ ಹೀಗಿದೆ ಕೆರೆ, ಒಂದು ದೊಡ್ಡ ಕೆರೆ. ಸೊ ಆ್ಯಕ್ಚುಲಿ ಇಲ್ಲಿಗೂ ಒಂದೊಂದ್ಸಲ ಆನೆಗಳು ಬರ್ತಾವಂತೆ. ಸೊ ಹಾಗೆ ನಮ್ಮ ಹುಡುಗ ಓದ್ತಾವಲ್ಲ ಸ್ಕೂಲು, ಅಲ್ಲೂ ಅಷ್ಟೇ ಆನೆಗಳು ಸ್ಕೂಲ್ ಒಳಗಡೆಗೆ ಬಂದ್ಬಿಡುತ್ತಂತೆ. ಅವನು ದಿನ ವಾರದಲ್ಲೆಲ್ಲ ಒಂದು 2 ಸಲ ಆನೆಗಳು ನೋಡ್ತಾವಂತೆ. ಸೊ ಚೆನ್ನಾಗಿದೆ ತುಂಬ ಮೊರಾರ್ಜಿ ಸ್ಕೂಲು. ಸೊ ತುಂಬ ಸ್ಟ್ರಿಕ್ಟ್ ಇದೆ. ಸೊ ಹಾಗೇನೆ ಫುಡ್ ಗಿಡ್ ಎಲ್ಲ ಚೆನ್ನಾಗಿ ಕೊಡ್ತಾರಂತೆ, ಆರಾಮಾಗಿ ಒಳ್ಳೆ ಎಜುಕೇಷನ್ ಇದೆ. ಸೊ ಅಲ್ಲಿ ಕೇಳ್ಬಿಟ್ಟು ನಾನೇ ಸುಸ್ತಾಗ್ಬಿಟ್ಟೆ, ಯಾಕೆಂದರೆ ಬೆಳಗ್ಗೆ 4 ಮಕ್ಕಳಿಗೆ ಎದುರಿಸ್ತಂತೆ ಟೀಚರ್ಸ್ ಎಲ್ಲ. ಸೊ ಇಲ್ಲಿ ಫೇಲ್ ಆಗಿರೋ ಹಿಸ್ಟ್ರಿನೇ ಇಲ್ವಂತೆ ಹುಡುಗರು. ಸೊ ಅಷ್ಟು ಚೆನ್ನಾಗಿ ಎಜುಕೇಷನ್ ಇದೆ. ಸೊ ಓಕೆ ಬನ್ನಿ, ಇವಾಗ ಕೆಳಗಡೆ ಹೋಗೋಣ. ಟೈಮ್ ಬೇರೆ ಆಗ್ಬಿಟ್ಟಿದೆ, 11 ಗಂಟೆ. ಸೊ ನೋಡಿ ಇಲ್ಲಿಂದ ಬೆಟ್ಟ ಕಾಣುತ್ತೆ ನೋಡಿ. ಸೊ ಇಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ. ಮತ್ತು ನೋಡಿ ಇಲ್ಲಿ ಆಮೆಗಳೆಲ್ಲ ಇದೆ. ಮತ್ತು ಗಾಡಿ ಎಲ್ಲೂ ಎಲ್ಲೂ ನಿಲ್ಸಂಗಿಲ್ಲ ಇಲ್ಲಿ. ಸೊ ನೋಡಿ ಗೌರ್ಮೆಂಟ್ ಬಸ್ಗಳು ಕೂಡ ಹೋಗುತ್ತೆ. ಸೊ ನಾನು ಇಲ್ಲಿ ನೋಡಿದಾಗ ಇಲ್ಲ ಅಂದ್ರೆ ಒಂದು 5-6 ಬಸ್ ಐತೆ ಮಾತ್ರ, ಬಸ್ಗೆ ಇಲ್ಲ ಆರಾಮಾಗಿ ಹೋಗ್ಬೋದು. ಸೊ ಬಟ್ ಯಳಂದೂರಿಂದ ತುಂಬ ಬಸ್ಗಳಿದೆ, ಬೇಜಾನ್ ಬಸ್ಗಳಿದೆ. ಸೊ ನಮ್ಮ ನಂಜನಗೂಡಿಂದ ಡೈರೆಕ್ಟ್ ಬಸ್ ಇದೆ. ಸೊ ಅದು ಬಿಟ್ಟು ಚಾಮರಾಜನಗರ, ಯಳಂದೂರು, ಯಳಂದೂರಿಂದ ಯಳಂದೂರಿಗೆ ಬಂದ್ಬಿಟ್ರೆ ನೀವು ಆರಾಮಾಗಿ ಬರ್ಬೋದು. ಸೊ ಓಕೆ, ಇಷ್ಟು ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ ಎಲ್ಲರಿಗೂ. Bye bye, take care.